मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಪಹಲ್ಗಾಮ್ ದಾಳಿ ಆಗಿದ್ದು ಏಪ್ರಿಲ್ ಇಪ್ಪತ್ತ ಎರಡಕ್ಕೆ, ಇವತ್ತು ಮೇ ಹದಿನೇಳಕ್ಕೆ ಮಾತನಾಡ್ತಾ ಇದ್ದಾರೆ ಮೋದಿ ಸರ್ಕಾರದ ಸಚಿವರಾದ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್. ಏನು ಪಹಲ್ಗಾಮ್ ದಾಳಿಯ ನಂತರ ಪಾಕಿಸ್ತಾನದ ವಿಚಾರದಲ್ಲಿ ಮೂರನೇವರು ಹಸ್ತಕ್ಷೇಪ ಮಾಡೋದ್ ಬೇಡ, ಈ ಹಸ್ತಕ್ಷೇಪ ಯಾರು ಮಾಡೋದ್ ಬೇಡ, ಈ ವಿಚಾರವನ್ನ ನಾವೇ ಬಗೆಹರಿಸ್ಕೊಳ್ತೀವಿ ಅಂತ ಇವತ್ತು ಸರ್ಕಾರ ಹೇಳ್ತಾ ಇದೆ. ಸರ್ಕಾರ ಅಂದ್ರೆ ಮೋದಿ ಅವ್ರು ಹೇಳ್ಬೇಕಾಗಿತ್ತು ಈ ವಿಚಾರವನ್ನ, ಆದ್ರೆ ಅವರ ಸಚಿವ ಸಂಪುಟದವ್ರಿಗೆ ಈಗ ಒಂದು ಅವಕಾಶ ಕೊಟ್ಟಿದ್ದಾರೆ ಹೇಳಲಿಕ್ಕೆ ಅಂತ ಕಾಣುತ್ತೆ. ಆದ್ರಿಂದ ಈಗ ಶಿವರಾಜ್ ಸಿಂಗ್ ಚೌಹಾಣ್ ಇವತ್ತು ಹೇಳ್ತಾ ಇದ್ದಾರೆ, ಪಾಕಿಸ್ತಾನದ ಜೊತೆ ಮಾತಾಡೋದು ಎರಡೇ ವಿಚಾರದಲ್ಲಿ, ಒಂದು ಭಯೋತ್ಪಾದನೆ ಆ ವಿಚಾರದ ವಿಚಾರ ಮಾತನಾಡ್ತೀವಿ, ಮತ್ತೊಂದು ಪಿ ಓ ಕೆನ ನಮಗೆ ಬಿಟ್ಕೊಡ್ಬೇಕು, ಆ ಎರಡೇ ವಿಚಾರ ಮಾತಾಡೋಕಿರೋದು, ಬೇರೆ ವಿಚಾರ ಮಾತಾಡಲ್ಲ ಅಂತ ಹೇಳಿ ಇವರೇನೋ ಹೊಸದನ್ನ ಸಾಧಿಸ್ತಾ ಹಾಗೆ ಈಗ ಹೇಳ್ಕೊತಾ ಇದ್ದಾರೆ. ಮೊದ್ಲಿಂದಾನೂ ಸಹ ನಮ್ಮ ದೇಶದಲ್ಲಿ ಪಾಕಿಸ್ತಾನದ ವಿಚಾರದಲ್ಲಿ ವಿಶ್ವದ ಯಾವುದೇ ದೇಶಗಳು ಭಾಗಿಯಾಗೋಕೆ ಅವಕಾಶ ಕೊಟ್ಟಿರ್ಲಿಲ್ಲ ಈ ಇಲ್ಲಿ ತನಕ ಆಗಿ ಹೋಗಿದ್ದ ಸರ್ಕಾರಗಳು. ಆದ್ರೆ ಇವತ್ತು ಎಲ್ಲ ದೇಶಗಳು ಮಾತನಾಡಿದ ಮೇಲೆ ಇವತ್ತು ಎಲ್ಲಾ ದೇಶಗಳು ಯುದ್ಧ ನಿಲ್ಲಿಸಿ ಅಂತ ಹೇಳ್ತಾ ಇದ್ದಾವೆ. ಇವರು ಯುದ್ಧನೇ ಆಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ಟ್ರಂಪ್ ಪ್ರತಿದಿನ ಪ್ರತಿದಿನ ಎಕ್ಸ್ ನಲ್ಲಿ ಹೇಳ್ತಾ ಇರ್ತಾರೆ, ನಾನು ಯುದ್ಧ ನಿಲ್ಲಿಸ್ತೆ ಅಂತ. ಆದ್ರೆ ಇವ್ರು ಯುದ್ಧ ಆಗಿಲ್ಲ ಅಂತಾರೆ. ಇಲ್ಲಿ ಯುದ್ಧ ಆಗಿತ್ತಾ ಇಲ್ವಾ ಅನ್ನೋದಕ್ಕೆ ಚೌಹಾಣ್ ಉತ್ತರ ಹೇಳಿಲ್ಲ. ಆದ್ರೆ ಯಾರು ಮಾತಾಡಬಾರ್ದು ಅನ್ನೋದನ್ನ ಮೋದಿ ಇವ್ರ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ. ಮೋದಿಗೆ ಆ ಮೋಸ್ಟ್ಲಿ ಟ್ರಂಪ್ ಅಂದ್ರೆ ಭಯ ಅಂತ ಕಾಣುತ್ತೆ, ಆದ್ರಿಂದ ಚೌಹಾಣ್ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ. ಅದೇ ಮಾತನ್ನ ಈಗ ಅವರು ಆ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಆ ವಶಪಡಿಸ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಅವ್ರಿಗೆ ಬಲೂಚಿ ಸ್ಥಾನವನ್ನ ವಶಪಡಿಸ್ಕೊಳ್ಳೋಕೆ ಎಲ್ಲ ಅವಕಾಶ ಇತ್ತು, ಆದ್ರೆ ಆ ವಿಷಯದಲ್ಲಿ ಆ ಸರಿಯಾಗಿ ಡಿಸಿಷನ್ ತಗೊಳ್ದೇ ಇರೋರು ಇವಾಗ ನಾವು ಪಾಕ್ ಆಕ್ರಮಿತ ಪ್ರದೇಶವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏನು ಪಾಕ್ ಜೊತೆಗೆ ಜೊತೆಗೆ ನಾವು ಶಾಂತಿಯನ್ನು ಸಹ ಭಾರತ ಪ್ರತಿಪಾದಿಸ್ತದೆ. ನೀವು ಪಾಕ್ ಆಕ್ರಮಿತ ಪ್ರದೇಶ ತೆಗೆದುಕೊಳ್ಬೇಕು ಅಂದ್ರೆ ಖಂಡಿತ ಶಾಂತಿ ಮಾತುಕತೆಯಿಂದ ಅವರಂತೂ ಬಿಟ್ಕೊಡಲ್ಲ, ಯುದ್ಧ ಮಾಡ್ಲೇಬೇಕಾಗ್ತದೆ. ಆದ್ರೆ ಇಲ್ಲಿ ಇನ್ನೊಂದ್ ಮಾತನ್ನು ಹೇಳ್ತಾ ಇದ್ದಾರೆ, ಆದ್ರೆ ನಾವು ಶಾಂತಿ ಬಯಸ್ತೇವೆ, ಆದ್ರೆ ಪ್ರಚೋದನೆ ಕೊಟ್ರೆ ನಮ್ಗೆ ಯಾರಾದ್ರೂ ಪ್ರಚೋದನೆ, ಯಾವತ್ತೂ ಭಾರತ ಇದುವರೆಗೂ ಪಾಕಿಸ್ತಾನವನ್ನ ಪ್ರಚೋದನೆ ಮಾಡಿಲ್ಲ. ಇದುವರೆಗೂ ಮಾಡಿರೋದು ಆ ಪಾಕಿಸ್ತಾನವೇ ಪ್ರತಿ ಬಾರಿನೂ ಪ್ರಚೋದನೆ ಕೊಡ್ತಾನೆ ಇರುತ್ತೆ, ಉಗ್ರರನ್ನ ಸಾಕ್ತಾನೆ ಇರುತ್ತೆ. ಅವ್ರಿಗೆ ಅವ್ರ ದೇಶವನ್ನ ಉದ್ಧಾರ ಮಾಡ್ಬೇಕು ಅಂತ ಇಲ್ಲ, ಆದ್ರೆ ಉಗ್ರರ ಮೂಲಕ ಭಾರತಕ್ಕೆ ಮುಗ್ಗಲು ಮುಳ್ಳಾಗಿ ಕೆಲಸ ಮಾಡ್ಬೇಕು ಅನ್ನೋದು ಅವರು ಪಾಕಿಸ್ತಾನದ ಅಭಿಲಾಷೆ ಆಗಿರುತ್ತೆ. ಅದು ಅದನ್ನ ಯಾವಾಗ್ಲೂ ಇದುವರೆಗೂ ಆ ಅವ್ರಿಗೆ ಸರಿಯಾಗಿ ಟೊಂಕ ಮುರಿದಿದ್ದಾರೆ ಇಂದಿರಾ ಗಾಂಧಿ ಟೈಮಲ್ಲಿ, ಆ ಮತ್ತು ಆನ್ ಟೇಬಲ್ ಮಾತನಾಡೋಕೆ ಕೂತ್ಕೊಂಡಿದ್ದಾರೆ. ಜೊತೆಗೆ ವಿಶ್ವ ಮಟ್ಟದಲ್ಲಿ ಅವರ ಬಲವನ್ನ ಕಡಿಮೆ ಮಾಡ್ತಿದ್ರು. ಯಾವುದನ್ನು ಸಹ ಮೋದಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಇವತ್ತು ಎಲ್ಲ ದೇಶದಲ್ಲಿ, ಇಡೀ ದೇಶದಲ್ಲಿ ಚರ್ಚೆ ಆಗಿರೋದು ಇದೇ ವಿಚಾರನೇ. ಆದ್ರಿಂದ ಮಹಿಳೆಯರು ಮೋದಿಗೆ ಬಳೆಯನ್ನ ಕಳಿಸ್ತಾ ಇದ್ದಾರೆ. ನೀವು ಯುದ್ಧದಲ್ಲಿ ಗೆದ್ದ ವೀರ ಅಲ್ಲ, ಮಹಿಳೆಯ ತರ ಸೋತಿದ್ದೀರಾ ಅನ್ನೋ ರೀತಿಯಲ್ಲಿ ಆ ಬಳೆಯನ್ನ ಕಳಿಸ್ತಾ ಇದ್ದಾರೆ. ಆ ಇದನ್ನ ಇದಕ್ಕೆಲ್ಲ ಈಗ ಸ್ವಲ್ಪ ಎಚ್ಚೆತ್ಕೊಂಡ ಹಾಗೆ ಕಾಣ್ತದೆ. ಶಿವರಾಜ್ ಚೌ ಶಿವರಾಜ್ ಸಿಂಗ್ ಚೌಹಾಣ್ ಮಾತಾಡೋಕೆ ಶುರುವಾಗಿದ್ದಾರೆ. ನಾವು ಬೇರೆಯವ್ರ ವಿಷಯದಲ್ಲಿ ಹಸ್ತಕ್ಷೇಪವನ್ನ ಮಾಡೋಲ್ಲ, ಆದ್ರೆ ನಮ್ಮ ವಿಚಾರದಲ್ಲಿ ಬೇರೆಯವರು ಹಸ್ತಕ್ಷೇಪ ಮಾಡಿದ್ರೆ, ಕೆಣಕಿದ್ರೆ ನಾವು ಸುಮ್ನೆ ಇರಲ್ಲ ಅಂತ ಹೇಳಿ ಈಗ ವೀರಾದಿ ವೀರರ ಹಾಗೆ ಚೌಹಾಣ್ ಹೇಳ್ತಾ ಇದ್ದಾರೆ. ಪಹಲ್ಗಾಮ್ ದಾಳಿನ ನಂತರ ಭಾರತ ಪಾ ಪಾಕಿಸ್ತಾನದ ಜನರಿಗೆ, ನಾಗರಿಕರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ನಿರ್ಧರಿಸಿತ್ತು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಕೇವಲ ಕೇವಲ ಭಾರತದ ಭಾರತದ ಸೈನ್ಯ ಭಯೋತ್ಪಾದಕರ ಶಿಬಿರಗಳನ್ನ ಮಾತ್ರ ಗುರಿಯಾಗಿ ಕಾರ್ಯಾಚರಣೆ ನಡೆಸಿತ್ತು. ಆ ಮೂಲಕ ಇದನ್ನ ನಾವು ಭಯೋತ್ಪಾದನೆ ವಿರುದ್ಧ ಇದ್ದೇವೆ ಅಂತ ಹೇಳಿ ಜಗತ್ತಿಗೆ ಸ್ಪಷ್ಟವಾಗಿ ಸಂದೇಶವನ್ನ ಸಹ ಕೊಟ್ಟಿದ್ದೇವೆ. ನಾವು ಶಾಂತಿಯನ್ನ ಬಯಸ್ತೇವೆ, ಅಗತ್ಯ ಇರುವಾಗೆಲ್ಲ ನಮ್ಮ ಶಕ್ತಿಯನ್ನ ಸಹ ಪ್ರದರ್ಶನ ಮಾಡ್ತೇವೆ. ಸಶಸ್ತ್ರ ಪ ಸಶಸ್ತ್ರ ಪಡೆಗಳು ಕಾರ್ಯಾಚರಣೆಯನ್ನ ಕಾರ್ಯ ಕಾರ್ಯಾಚರಣೆಗೆ ಈ ಸಶಸ್ತ್ರ ಪಡೆಗಳೇ ಕಾರ್ಯಾಚರಣೆ ರೂಪಿಸ್ತು ಅಂತ ಹೇಳಿ ಇಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಅಭಿನಂದ್ ಆ ಯಾರು ರೂಪಿಸಿದ್ದು ಅಂದ್ರೆ ಈ ಈ ಪಡೆಗಳಿಗೆ ಈ ಕಾರ್ಯತಂತ್ರವನ್ನ ರೂಪಿಸಿದ್ದು ನಾಯಕರು ಅಂತ ಹೇಳ್ಕೊಳ್ತಿದ್ದಾರೆ. ಇದು ಹಸಿ ಸುಳ್ಳು. ಆ ಈ ಪಡೆಗಳಿಗೆ ಯಾವ ಮೋದಿನೇ ಹೇಳಿದ್ದಾರೆ, ಎಲ್ಲ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ, ಅವರು ಸಮಯ ಸಂದರ್ಭ ನೋಡಿ ಡಿಸಿಷನ್ ಮಾಡ್ತಾರೆ ಅಂತ ಹೇಳಿ ಹೇಳಿದ್ರು. ನಿರಂತರ ಏನೇನ್ ಆಗ್ತಾ ಇತ್ತು ಅಂತ ಹೇಳಿ ಸೋನಿಯಾ ಖುರೇಶಿ ಸಹ ನಮ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ರು. ಇವತ್ತು ಇದೇ ಬಿಜೆಪಿಯ ನಮಕ್ ಖರಾಮ್ ಅಂತಾರಲ್ಲ, ಆ ರೀತಿ ಬುದ್ಧಿ ಇದು. ಆ ಸೇನೆಗೆ ಇವರು ಯಾವುದೇ ಕ್ರೆಡಿಟ್ ಕೊಡೋಕೆ ತಯಾರಿಲ್ಲ. ನೆಕ್ಸ್ಟ್ ಮೋದಿನೇ ಹೋಗಿ ಆಗಾಗ ಅವರು ಫೋರ್ಸ್ ಕೊಡ್ತಾ ಇರ್ತಾರೆ, ವಿಮಾನದಲ್ಲಿ ಕುತ್ಕೊಂಡು ಫ್ಲೈಟ್ ಆರ್ಸೋರ್ ತರ ಎಲ್ಲ ಫೋರ್ಸ್ ಕೊಡ್ತಾ ಇರ್ತಾರೆ. ಅಲ್ಲಿ ಇಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ನೆಕ್ಸ್ಟ್ ಟೈಮ್ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಮೋದಿನೇ ಹೋಗ್ಬೋದೇನೋ ಯುದ್ಧಕ್ಕೆ, ಗೊತ್ತಿಲ್ಲ. ಈ ರೀತಿ ಬಿಜೆಪಿ ಕಾರ್ಯತಂತ್ರ ತಾನೇ ಮಾಡಿದ್ದು ಅಂತ ಹೇಳ್ತಾ ಇದೆ. ಆದ್ರೆ ಮೋದಿಗೆ ದಿನ ಪ್ರತಿದಿನ ಒಂದೊಂದು ತಿರುಗೇಟನ್ನ ಕೊಡ್ತಾ ಇರೋದು ಅಮೆರಿಕದ ಟ್ರಂಪ್. ಟ್ರಂಪ್ ನಾನು ಕಾರ್ಯತಂತ್ರ ಮಾಡಿದ್ದು, ನಾನು ಯುದ್ಧ ನಿಲ್ಸಿದ್ದು, ನಾನು ಇಬ್ಬರ ಜೊತೆಗೂ ವ್ಯಾಪಾರ ಮಾಡಲ್ಲ ಅಂತ ಹೇಳಿದ್ಕೆ ಇಬ್ರು ಯುದ್ಧವನ್ನ ನಿಲ್ಸಿದ್ರು ಅಂತ, ಇವರು ಕದನ ಅಲ್ಲ ಅಂತ ಹೇಳ್ತಾರೆ, ನಾನು ಕದನ ವಿರಾಮ ಘೋಷಿಸಿದ್ದೀನಿ ಅಂತ ಹೇಳಿ ಟ್ರಂಪ್ ಹೇಳ್ತಾ ಇದ್ದಾರೆ. ಇಲ್ಲಿ ಎಲ್ಲೂನು ಸಹ ಶಿವರಾಜ್ ಸಿಂಗ್ ಚೌಹಾಣ್ ಸಹ ಟ್ರಂಪ್ ವಿಚಾರವನ್ನ ಮಾತನಾಡಿಲ್ಲ. ಟ್ರಂಪ್ ಹೆಸರು ಹೇಳೋಕೆ ಎಲ್ರು ಭಯ ಪಡ್ತಾ ಇದ್ದಾರೆ. ಯಾಕಂದ್ರೆ ಟ್ರಂಪ್ ಈಗಾಗ್ಲೇ ಇವ್ರಿಗಿರುವಂತಹ ವೀಕ್ನೆಸ್ ನ ಆ ಕಲೆ ಹಾಕಿ ಇಟ್ಟಿದ್ದಾರೆ. ಅವ್ರ ದೇಶದಲ್ಲಿ ಏನು ಅದಾನಿ ಏನೆಲ್ಲ ವ್ಯವಹಾರ ಮಾಡ್ಲಿಕ್ಕೆ ಏನು ದೋಖ ಮಾಡಿದ್ದಾರೆ ಅದನ್ನ ಕಲೆ ಹಾಕಿ ಇಟ್ಟಿದ್ದಾರೆ. ಅದನ್ನ ಎಲ್ಲಿ ಆ ಆಚೆ ಬಿಡ್ತಾರೋ ಅದಕ್ಕೆ ಬೆನ್ನ ಬೆನ್ನೆಲುಬಾಗಿ ನಿಂತಿದ್ದು ಮೋದಿ. ಇದನ್ನೇ ರಾಹುಲ್ ಗಾಂಧಿ ಯಾವಾಗ್ಲೂ ಹೇಳ್ತಾ ಇದ್ರು, ವಿದೇಶಾಂಗ ನೀತಿ ನಮ್ಮ ದೇಶದಲ್ಲಿ ಚೆನ್ನಾಗಿಲ್ಲ, ಸರಿಯಾಗಿಲ್ಲ, ಒಂದಲ್ಲ ಒಂದ್ ದಿವಸ ಇದು ತೊಂದರೆ ಆಗ್ತದೆ ಅಂತ ರಾಹುಲ್ ಗಾಂಧಿ ಹೇಳಿದಾಗ ರಾಹುಲ್ ಗಾಂಧಿಯನ್ನ ಆ ತಮಾಷೆ ಮಾಡಿ ನಕ್ಕಿದ್ದಂತ ಮೋದಿ ಇವತ್ತು ವಿಶ್ವದ ಎದುರಿಗೆ ತಮಾಷೆಯ ವಸ್ತು ಆಗು ಆಗ್ಬಿಟ್ಟಿದ್ದಾರೆ. ಆ ಜೊತೆಗೆ ಇವರು ತಮಾಷೆಯ ವಸ್ತು ಆಗಿರೋದ್ರ ಜೊತೆಗೆ ಇವರು ನಮ್ಮ ಪ್ರಧಾನಿ ಅನ್ನೋ ಕಾರಣಕ್ಕೆ ದೇಶದ ಜನರು ಸಹ ಇವತ್ತು ಒಂದ್ ರೀತಿ ಅವಮಾನದಿಂದ ತಲೆ ತಗ್ಗಿಸುವಂತಹ ಸ್ಥಿತಿ ಬಂದೊದಗಿದೆ. ಮೋದಿ ವೀರಾವೇಶದಿಂದ ಹೋರಾಡ್ಬೇಕಾಗಿಲ್ಲ, ಕರೆಕ್ಟ್ ಆಗಿ ಡಿಸಿಷನ್ ಮಾಡಿದ್ರೆ ಸಾಕಾಗ್ತಾ ಇತ್ತು. ಕ್ರೋನಿ ಕ್ಯಾಪಿಟಲ್ಸ್ ನ ಕ್ಯಾಪಿಟಲಿಸ್ಟ್ ಗಳನ್ನ ಇಟ್ಕೊಂಡು ದೇಶವನ್ನ ಆಳೋಕೆ ಹೊರಟವರ ಗತಿ ಇದಾಗಿದೆ. ಇದೇ ರೀತಿ ಟ್ರಂಪ್ ಸಹ ಮಾಡ್ತಾ ಇದ್ದಾರೆ. ಟ್ರಂಪ್ಗೆ ಆ ದೇಶದ ಜನನು ಸಹ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆದ್ರೆ ಆದ್ರೆ ಟ್ರಂಪ್ ಭಾರತವನ್ನ ಮಣಿಸಿ ತನ್ನ ದೇಶಕ್ಕೆ ಒಳಿತ್ ಮಾಡ್ತೀನಿ ಅಂತ ಹೇಳಿ ಆ ಮುಂದಾಗಿದ್ದಾರೆ. ಇದಕ್ಕೆ ಮೋದಿ ಆ ತಿರುಗೇಟನ್ನ ಕೊಡೋಕ್ ಸಾಧ್ಯ ಆಗ್ತಾ ಇಲ್ಲ. ತಮ್ಮ ಪಕ್ಷದಲ್ಲಿ ಅಂತಹ ಆ ಬುದ್ಧಿವಂತರು ಯಾರು ಇಲ್ಲದೆ ಇರೋದ್ರಿಂದ ಬೇರೆ ಪಕ್ಷಕ್ಕೆ ಕೈ ಹಾಕಿ ಶರಿ ಶಶಿ ತರೂರ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಶಶಿ ತರೂರ್ ತಾನು ಇದನ್ನೇ ಹೇಳಿದ್ದು, ತನ್ನ ಮಾತೃ ಪಕ್ಷಕ್ಕೆ ಒಂದು ಪರ್ಮಿಷನ್ ಸಹ ತೆಗೆದುಕೊಳ್ಳದೆ ಇವತ್ತು ಶಶಿ ತರೂರ್ ಹೋಗ್ತಾ ಇದ್ದಾರೆ ಮೋದಿಯ ಮಾನ ಮರ್ಯಾದೆ ಕಾಪಾಡ್ಲಿಕ್ಕೆ. ಅದಕ್ಕೆ ಶಶಿ ತರೂರ್ಗೆ ಇವರೆಲ್ಲ ಸೊಪ್ಪು ಹಾಕ್ತಾರ. ರಷ್ಯಾದ ಅಧ್ಯಕ್ಷರು, ಚೀನಾದ ಅಧ್ಯಕ್ಷರು, ಪಾಕಿಸ್ತಾನದ ಪರ ಎಲ್ಲ ನಿಂತಿದ್ದಾರೆ. ನನ್ನ ನಮ್ಮ ಸ್ನೇಹಿತರೊಬ್ರು ಅಮೆರಿಕದಲ್ಲಿ ಹೇಳಿದ್ರು, ಪಾಪ ಪಾಕಿಸ್ತಾನದ ಮೇಲೆ ಹೋಗ್ತಿರಲ್ಲ ಭಾರತೀಯರು ನೀವು ಯುದ್ಧ ಮಾಡಕ್ಕೆ ಅಂತ ಹೇಳಿದ್ರು. ಪಾಪ ಪಾಕಿಸ್ತಾನ ಆಗಿದೆ ಇವತ್ತು ವಿಶ್ವದಲ್ಲಿ. ಪಾಪ ಪಾಕಿಸ್ತಾನ, ಅವ್ರಿಗೆ ಯಾವುದೇ ಆರ್ಥಿಕ ಸಹಾಯ ಇಲ್ಲ, ಅವರು ಸಬಲರಾಗಿಲ್ಲ, ಅಂತವ್ರ ಮೇಲೆ ಭಾರತ ಯುದ್ಧಕ್ಕೆ ಹೋಗಿದೆ ಅಂದ್ರೆ ನಮ್ಮ ಮೇಲೆ ಏನ್ ನಡೀತು ಅಂತ ಹೇಳಿ ವಿಶ್ವಕ್ಕೆ ಮನವರಿಕೆ ಮಾಡ್ಕೊಡೋದ್ರಲ್ಲೂ ಸಹ ಸಹ ಬಾ ಮೋದಿ ಸರ್ಕಾರ ವಿಫಲ ಆಗಿದೆ. ಮೋದಿ ಸಲ್ ಸರ್ಕಾರದ ಏನ್ ಏನಿದ್ರು ಉತ್ತರನ ಪೌರುಷ ಒಲೆ ಮುಂದೆ ಅಂತ ಹೇಳ್ತಾರಲ್ಲ, ಆ ರೀತಿ ಬರೀ ಭಾರತದಲ್ಲಿ ಆ ಒಂದ್ ಹೇಳಿದ್ರೆ ಇನ್ನೊಂದು ಆ ಗಮನವನ್ನ ಬೇರೆ ಕಡೆ ತಿರುಗಿಸೋದು ಅಂತಹ ಕೆಲಸವನ್ನ ಮಾಡ್ತಾ ಕಾಲ ತಳ್ತಾ ಇದ್ರು. ಯಾವುದೇ ಯಾವುದೇ ಅಭಿವೃದ್ಧಿಯನ್ನ ಈ ಹನ್ನೆರಡು ವರ್ಷದಲ್ಲೂ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಡಿಸಿಷನ್ ಕರೆಕ್ಟ್ ಆಗಿ ಮಾಡ್ಲಿಲ್ಲ. ಇಡೀ ದೇಶದಲ್ಲಿ ಓಡಾಡ್ಕೊಂಡ್ ಬಂದು ಕೈ ಬೀಸಿದ್ದೆ ಸಕ್ಸಸ್ ಅಂತ ತೋರಿಸಿದ್ದ ಮೋದಿಗೆ ಕೊನೆಗೂ ಇವತ್ತು ಎಲ್ಲವೂ ಉಲ್ಟಾ ಆಗ್ತಾ ಇದೆ. ಮೋದಿ ಏನೇ ಮಾಡ್ಲಿಕ್ಕೆ ಹೋದ್ರು ಅದ್ರಲ್ಲಿ ಉಲ್ಟಾ ಆಗ್ತಾ ಇದೆ. ಈಗ ಶಶಿ ತರೂರ್ ಅವರ ಮಾನವನ್ನ ಕಾಪಾಡ್ತಾರ, ಅದನ್ನ ನಿಮ್ಗೆ ಅಪ್ಡೇಟ್ಸ್ ಅಲ್ಲಿ ಹೇಳ್ತೀವಿ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ಸ್ಟೋರಿಗಳನ್ನ ಕೊಡ್ತಿರ್ತೀವಿ. ಸಿಯಾನ್ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಸುದ್ದಿ, ಆಚೆಗಿನ ಸುದ್ದಿ ಹೇಳೋಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಎಲ್ಲರೂ ಹೇಳ್ಬೋದು, ಆದ್ರೆ ಮೋದಿ ಬಂಟ್ರಿಗೆ ಅಥವಾ ಗೋಧಿ ಮೀಡಿಯಾದವ್ರಿಗೆ ಹೇಳೋಕ್ ಸಾಧ್ಯ ಆಗಲ್ಲ. ಯಾಕಂದ್ರೆ ಅವರ ಕೈಯನ್ನ ಮೋದಿ ಕಟ್ ಹಾಕಿರ್ಬಹುದು, ಆದ್ರಿಂದ ಅವ್ರು ಹೇಳ್ತಿಲ್ಲ. ನೀವು ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನೆಲ್ ನ ಬೆಲ್ ಐಕಾನ್ ಅನ್ನ ಒತ್ತಿದ್ರೆ ನಿಮ್ಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಟಿಫಿಕೇಶನ್ಗೋಸ್ಕರ ಕಾಯ್ಬೇಡಿ, ನಮ್ಮ ಚಾನೆಲ್ ನ ನೋಡ್ತಾ ಇರಿ. ಜಾಯಿನ್ ಆಗಿ, ಜಾಯಿನ್ ಆಗೋ ಮೂಲಕ ಆರ್ಥಿಕ ನೆರವನ್ನ ಸಹ ಕೊಡಿ. ನಮಸ್ಕಾರ ವೀಕ್ಷಕರು. ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.